ನನ್ನ ಹೆಸರು ಅನುಷ್ಕಾ ಅಶೋಕ್ ಬಬುಗೌಡ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಅಲ್ಲಮಪ್ರಭು ಸರ್ಕಾರಿ ಪ್ರೌಢಶಾಲೆ, ಚಿಂಚಣಿ. ನಾನು ಮಾಡುವ ಭಾಷಣ ಸಾವಿತ್ರಿಬಾಯಿ ಫುಲೆ. ಮೊದಲಿಗೆ ಅಕ್ಷರ ಬೀಜ ಬಿತ್ತಿದ ಜ್ಞಾನ ಜ್ಯೋತಿ, ಅಜ್ಞಾನ ತೊಲಗಿಸಿ ಸುಜ್ಞಾನದ ದೇವಿಗೆ ಹಚ್ಚಿದ ಮಹಾನ್ ಜ್ಯೋತಿ, ನಮ್ಮ ನಾಡಿನ ಮೊದಲ ಗುರುಜ್ಯೋತಿ, ಮಹಿಳಾ ಪರ ಹೋರಾಟಗಾರತಿ, ಸದಾ ದುಡಿಯುತ್ತಿದ್ದ ಅನ್ವೇಷಕಿಯು ಇವಳು ಸಕಾರ ಮೂರ್ತಿ, ನಮ್ಮ ದೇಶದ ಭಾಗ್ಯದಾತೆ, ಶಿಕ್ಷಣಕ್ಕೆ ಆದು ಆಧುನಿಕ ಮೆರುಗು ನೀಡುತ್ತಿದ್ದ ದಿವ್ಯ ಜ್ಯೋತಿ. ತಾಯಿ ನಿನಗೆ ನಮೋ ನಮೋ. ಹೆಣ್ಣು ಸಂಸಾರದ ಕಣ್ಣು, ಪ್ರತಿ ಹೆಣ್ಣು ಕಲಿಯಬೇಕೆಂದು ಸಾರಿದ ನಮ್ಮಿ ನಾಡಿನ ಸಾಕ್ಷರ ಜ್ಯೋತಿ ಅವರೇ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಅವರು ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಮೂರರಂದು ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ನೈಕಾನ್ನಲ್ಲಿ ಹುಟ್ಟಿದರು. ಇವರ ತಂದೆ ನೇವ್ಸೆ ಪಾಟೀಲ್. ಬಾಲ್ಯದಲ್ಲಿಯೇ ಸಾವಿತ್ರಿಬಾಯಿ ಫುಲೆ ಇವರು ಮದುವೆ ಜ್ಯೋತಿಬಾ ಫುಲೆಯವರೊಂದಿಗೆ ಆಯಿತು. ಆಗ ಇವರಿಗೆ ಕೇವಲ ಎಂಟು ವರ್ಷ ವಯಸ್ಸಾಗಿತ್ತು. ಜ್ಯೋತಿಬಾ ಫುಲೆ ಇವರಿಗೆ ಹದಿಮೂರು ವರ್ಷ ವಯಸ್ಸಾಗಿತ್ತು. ಸಾವಿತ್ರಿಬಾಯಿ ಇವರಿಗೆ ಮನೆಯ ಮೊದಲು ಪಾಠಶಾಲೆ, ಪತಿ ಜ್ಯೋತಿಬಾ ಫುಲೆ ಇವರೇ ಮೊದಲ ಗುರು. ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಶ್ರೀಮತಿ ಮಿಚಲ್ ಅವರ ನಾರ್ಮಲ್ ಶಾಲೆಯಲ್ಲಿ ಶಿಕ್ಷಕ ತರಬೇತಿಯನ್ನು ಪಡೆದರು. ಆಗ ಇವರಿಗೆ ಬರೀ ಹದಿನೇಳು ವರ್ಷ ವಯಸ್ಸಾಗಿತ್ತು. ಹೀಗಾಗಿ ಮಹಾರಾಷ್ಟ್ರದಲ್ಲಿ ತರಬೇತಿ ಪಡೆದ ಮೊದಲ ಮಹಿಳಾ ಶಿಕ್ಷಕಿ ಆದರು. ಇವರ ಯಶಸ್ಸು ಮತ್ತು ಶ್ರೇಯಸ್ಸು ಸಿಂಹ ಪಾಲು ಜ್ಯೋತಿಬಾ ಫುಲೆಯವರದ್ದಾಗಿತ್ತು. ಸ್ತ್ರೀ ಶಿಕ್ಷಣವನ್ನು ತೆರೆದ ಕೀರ್ತಿ ಮಹಾತ್ಮ ಜ್ಯೋತಿಬಾ ಫುಲೆಯವರಿಗೆ ಸಲ್ಲುತ್ತದೆ. ಇದು ಭಾರತದ ಮಹಿಳೆಯರಿಗೆ ಸಮಾಜದ ಎಲ್ಲಾ ಕ್ಷೇತ್ರಗಳಲ್ಲೂ ಸಮಾನತೆಯ ಹಕ್ಕು ಕಾರಣರಾದವರು ಮಹಾತ್ಮ ಜ್ಯೋತಿ ಸಾವಿತ್ರಿಬಾಯಿ ಫುಲೆ. ಇವರ ಸಮಾಜದ ಅನಿಷ್ಟ ಪದ್ಧತಿ, ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ, ಕೇಶ ಮುಂಡನೆಯ ವಿರುದ್ಧ ಹೋರಾಟ ಮಾಡಿದ ಮಹಿಳೆಯರಿಗೋಸ್ಕರ ಪ್ರತಿ ಪ್ರಪ್ರಥಮವಾಗಿ ಶಾಲೆ ತೆರೆದ ಮತ್ತು ಅಬಲಾಶ್ರಮ ಸ್ಥಾಪನೆ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಈ ಪಾಠಶಾಲೆಗಳ ಆಡಳಿತ ಜವಾಬ್ದಾರಿ ಸಾವಿತ್ರಿಬಾಯಿ ಫುಲೆ ಅವರು ನಿರ್ವಹಿಸಬೇಕಾಗಿತ್ತು. ಶಿಕ್ಷಕಿ, ಸಂಚಾಲಕಿ, ಮುಖ್ಯೋಪಾಧ್ಯಾಯಿನಿ ಮುಂತಾದ ಮುಂತಾದ ಕೆಲಸಗಳು ಸಮರ್ಪಕವಾಗಿ ನಿರ್ವಹಿಸಿ ಪತಿಗೆ ಎಲ್ಲ ಕಾರ್ಯಗಳಲ್ಲೂ ನೆರವಾದವರು ಇವರು. ಕೆಲಸ ಕಾರ್ಯಗಳಲ್ಲೂ ಅವಲೋಕಿಸಿ ಬ್ರಿಟಿಷ್ ಸರ್ಕಾರ ಇವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಇಂಡಿಯಾ ಫಸ್ಟ್ ಲೇಡಿ ಟೀಚರ್ ಎಂಬ ಬಿರುದನ್ನು ಸಹ ನೀಡಿದೆ. ಪುರುಷರಂತೆಯೇ ಸ್ತ್ರೀಯರು ಕೂಡ ಶಿಕ್ಷಣ ಪಡೆಯಬೇಕೆಂಬ ಮಹಾನ್ ದೆಸೆಯಿಂದ ಸ್ತ್ರೀ ಸಂಕುಲಕ್ಕೆ ಶಿಕ್ಷಣದ ದಾರಿ ತೋರಿಸಿದ ಮಹಾನ್ ಕೀರ್ತಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಲ್ಲುತ್ತದೆ. ಶಿಕ್ಷಣ ಅಷ್ಟೇ ಅಲ್ಲದೆ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಪುನರ್ವಸತಿ ಕೇಂದ್ರ ಸ್ಥಾಪನೆ ಮಾಡಿದ, ಮಕ್ಕಳಿಗೋಸ್ಕರ ಶಿಶು ಕೇಂದ್ರವನ್ನು ಸ್ಥಾಪಿಸಿದ ಎಲ್ಲಾ ಕಾರ್ಯಗಳಲ್ಲಿಯೂ ಇವರು ಎಲ್ಲಾ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಪೂಜಾರಿಗಳಿಲ್ಲದೆ ಮದುವೆ ನಡೆಸಿದ ಇತಿಹಾಸದಲ್ಲಿಯೇ ಪುಟಗಳಲ್ಲಿ ದಾಖಲೆ ಮಾಡಿದ ಮಹತ್ವದ ಸಂಗತಿ ಸಾವಿತ್ರಿಬಾಯಿ ಫುಲೆ ಅವರದ್ದಾಗಿದೆ. ಇವರು ಮಕ್ಕಳ ಇವರು ಮಕ್ಕಳನ್ನು ಭೂಮಿಯ ಮೇಲಿನ ನಕ್ಷತ್ರಗಳು ಎಂದು ಕರೆದಿದ್ದಾರೆ. ಪ್ರತಿ ಮಗು ವಿಶೇಷ ಮತ್ತು ಅನನ್ಯ ಎಂದು ಹೇಳಿದ್ದಾರೆ. ಸಾವಿರ ದೀಪಗಳು ಬೆಳಗುತ್ತಿದ್ದ ಆಧುನಿಕ ಶಿಕ್ಷಣದ ತಾಯಿಗೆ ನಾವೆಲ್ಲರೂ ಚಿರಋಣಿಯಾಗಿ ಇರಬೇಕಾಗಿದೆ. ಇಂದಿನ ಅಕ್ಷರಸ್ಥರ ಭಾರತೀಯರು ಪ್ರತಿಯೊಬ್ಬ ಮಹಿಳೆಯರ ಮನಸ್ಸಿನಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಇದ್ದಾರೆ. ಸಾವಿತ್ರಿಬಾಯಿ ಅವರು ರಚಿಸಿದ ಕವನ ಸಂಕಲನ ಕಾವ್ಯ ಫುಲೆ ಎಂದರೆ ಕಾವ್ಯ ಅರಳಿದಂತೆ, ಭವನ ಕಾಶಿ ಎಂದರೆ ಸಂಬೋಧನ ರತ್ನಾಕರದಂತೆ, ಅಪ್ಪಟ ಮುತ್ತುಗಳ ಸಾಗರ ಎಂಬ ಆತ್ಮಕಥೆಯನ್ನು ಕೂಡ ರಚಿಸಿದ್ದಾರೆ. ಇಂತಹ ಇಂತಹ ಸಾಧನೆ ಮಾಡಿದ ಮಹಾನ್ ಶಿಕ್ಷಕಿ ಸಾಮಾಜಿಕ ಸುಧಾರಕಿಯವರು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಪ್ಲೇಗ್ ರೋಗಿನ ಸೇವೆಯಲ್ಲಿ ಇರುವಾಗಲೇ ಇವರೇ ಅದೇ ಸೋಂಕಿಗೆ ಬಲಿಯಾಗಿ ನಿಧನ ನಿಧನರಾದರು. ಹೀಗೆ ಶಿಕ್ಷಣ ಪಡೆಯಿರಿ, ಸ್ವಾವಲಂಬಿಗಳಾಗಿ ಕಠಿಣ ಪರಿಶ್ರಮ ಹಾಕುವವರೆಗೂ ವಿವೇಕ ಮತ್ತು ಜ್ಞಾನ ಗಳಿಸಲು ಪ್ರಯತ್ನಿಸಿ. ಜ್ಞಾನವಿಲ್ಲದೆ ಉಳಿದೆಲ್ಲವೂ ಕಳೆದು ಹೋಗುತ್ತದೆ. ಜ್ಞಾನವಿಲ್ಲದೆ ನಾವು ಪ್ರಾಣಿಗಳಂತಾಗುತ್ತೇವೆ. ಇನ್ನು ಮುಂದೆ ಸುಮ್ಮನೆ ಕೂಡಬೇಡಿ, ಹೋಗಿ ಶಿಕ್ಷಣ ಪಡೆಯಿರಿ ಎಂಬ ಸಾವಿತ್ರಿಬಾಯಿ ಫುಲೆ ಅವರ ಮಾತಿಗೆ ನಾವೆಲ್ಲರೂ ಗೌರವ ಕೊಡೋಣ. ನಾನು ಇಲ್ಲಿ ನಿಂತು ಮಾತನಾಡುತ್ತೇನೆ ಅಂದರೆ ಅದಕ್ಕೆ ಸಾವಿತ್ರಿಬಾಯಿ ಅವರು ಫುಲೆ ಅವರು ಕಾರಣ ಎಂದು ನಾನು ಹೇಳಲು ಹೆಮ್ಮೆಯಿಂದ ಇಷ್ಟಪಡುತ್ತೇನೆ. ಇಷ್ಟು ಹೇಳಿ ನಾನು ಸಾವಿತ್ರಿಬಾಯಿ ಫುಲೆ ಅವರು ಇಷ್ಟೆಲ್ಲ ಹೇಳುವುದಕ್ಕೂ ನನಗೆ ಮನಸ್ಸು ಸಾರ್ಥಕವಾಯಿತು ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.